ವಿಶೇಷ ಘಟಕ ಯೋಜನೆ ಅಂತ ಹೇಳ್ತೀವಿ ಅದನ್ನು ನಾವು. S C P S T P ಅಂದ್ರೆ ವಿಶೇಷ ಘಟಕ ಯೋಜನೆ ಅಡಿಯಲ್ಲಿ ಏನೇ ಕಾಮಗಾರಿ ತಗೊಂಡ್ರೆ ಅದು ಎಸ್ ಸಿಗಾಗಿರ್ಬೋದು, ಎಸ್ ಟಿಗಾಗಿ ಸಮುದಾಯಗಳಿಗಾಗಿರ್ಬೋದು, ಆ ಸಮುದಾಯಗಳನ್ನು ಬಿಟ್ಟು ಬೇರೆ ಸಮುದಾಯಗಳಿಗೆ ತಗೊಳಕ್ ಬರಂಗಿಲ್ಲ ಅಂಥೇಳಿ ಕಾನೂನು ಇದ್ರೂ ಅದನ್ನು ತಿದ್ದುಪಡಿ ಮಾಡಿಕೊಂಡು ಇವತ್ತು ಈ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉಡಾಪೆ ಉತ್ತರ ಏನಪ್ಪ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರದಂದ್ರೆ, ಏ ಇಲ್ಲ ನಾ ಅಲ್ಲಿ ಅದರಲ್ಲಿ ನಾವು ಐದು ಯೋಜನೆಗಳೇನು ಕೊಟ್ಟಿದ್ದೀವಿ, ಅದರಲ್ಲಿ ಎಸ್ ಸಿ ಜನರಿಗೆ ಎಸ್ ಟಿ ಜನರಿಗೆ ನಾವು ಅದರಿಂದ ಅಮೌಂಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಇದು ಎಷ್ಟರ ಮಟ್ಟಿಗೆ ಸೂಕ್ತ ಅಂತ. ಎಸ್ ಸಿ ಮತ್ತು ಎಸ್ ಟಿ ಜನಾಂಗಕ್ಕೆ ಮೀಸಲಿಟ್ಟಂಥ ಹಣವನ್ನು ತಮ್ಮ ಬೇರೆ ಬೇರೆ ಯೋಜನೆಗಳಿಗೆ ಹಣ ಕೊಟ್ಟು ನಮ್ಮ ಸಮುದಾಯಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅಂತ ಫಸ್ಟ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನೂರ ಹನ್ನೆರಡು ಎಕರೆ ಜಮೀನು ಇಂದಿರಾ ಗಾಂಧಿಯವರ ಆಗಿರ್ಬೋದು, ರಾಜೀವ್ ಗಾಂಧಿ ಆಗಿರ್ಬೋದು, ನೆಹರು ಅವರ ಸಮಾಧಿಗೆ ಇಟ್ಕೊಂಡಂಥ ಅಂಥ ದೆಹಲಿಯೊಳಗೆ ನೂರ ಹನ್ನೆರಡು ಎಕರೆ ಜಮೀನು ಇಟ್ಕೊಂಡಿದ್ದಾರೆ. ಒಂದು ಗುಂಟೆ ಜಾಗನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರ ನಿಧನ ಆದಾಗ ಅವರಿಗೆ ಒಂದು ಒಂದು ಗುಂಟೆ ಜಾಗನೂ ಕೊಡೋಕ್ಕೆ ಯೋಗ್ಯತೆ ಇಲ್ಲ ಅಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರವಾಗಿದೆ. ಮಾತೆತ್ತಿದ್ರೆ ನಾವು ದ ದಲಿತರ ಪರವಾಗಿದ್ದೀವಿ, ನಾವು ದಲಿತರ ಜೊತೆನೇ ಇದ್ದೀವಿ, ನಾವು ಅಲ್ಪಸಂಖ್ಯಾತರ ಜೊತೆ ಇದ್ದೀವಿ. ಇಲ್ಲಿ ಸಾಕಷ್ಟು ನೀವು ನೋಡ್ರಿ, ನಮ್ಮ ಭಾರತೀಯ ಜನತಾ ಪಕ್ಷ ಮೋದಿ ಸರ್ಕಾರ ಬಂದ ನಂತರ ಮೋದಿಜಿಯವರು ಇವರ ರಾಷ್ಟ್ರಪತಿ ಆಯಿತು, ಎರಡನೇ ಟೈಮ್ ರಾಷ್ಟ್ರಪತಿನೂ ದಲಿತ ಸಮುದಾಯಕ್ಕೆ ಕೊಟ್ಟು ನಮ್ಮ ದಲಿತರ ಮೇಲಿದ್ದಂಥ ಪ್ರೀತಿಯನ್ನು ಮತ್ತಷ್ಟು ಹೆಚ್ಚಿಗೆ ಮಾಡಿದ್ದಾರೆ. ಎಲ್ಲರಿಗೂ ಗೊತ್ತಿದ್ದ ವಿಷಯ ಇದೆ. ಸಾಕಷ್ಟು ವಿಷಯಗಳಲ್ಲಿ ಭಾರತೀಯ ಜನತಾ ಪಕ್ಷ ಇವತ್ತು ಬೇರೆ ಬೇರೆ ಕಮ್ಯುನಿಟಿದಲ್ಲಿ ಇವತ್ತು ನಮ್ಮ ಬಂಜಾರ ಸಮಾಜಕ್ಕೆ ಹಿಡೀರಿ, ನಮ್ಮ ಬಹುದಿನಗಳ ಕನಸಾಗಿತ್ತದು. ಏನು ನಮ್ಮ ತಾಂಡ ಕಂದಾಯ ಗ್ರಾಮ ಮಾ ಆಗಬೇಕು. ಯಾಕಂದ್ರೆ ಇವತ್ತಿನ ತನಕ ನಾವು ಎಲ್ಲಿ ಯಾ ನಾವು ಯಾರಲ್ಲಿ ನಮ್ಮ ಸಮಾಜ ನಾವು ಯಾರ ಹೊಲದಲ್ಲಿ ಬದುಕ್ತಾ ಇದೀವಿ ಅಥವಾ ಯಾರ ಆಸ್ತಿ ಅಂತ ಗೊತ್ತಿರಲ್ಲ ನಮಗೆ. ನೂರಾರು ವರ್ಷಗಳ ಕನಸಿತ್ತು ಏನು ಕಂದಾಯ ಗ್ರಾಮ ಆದ್ರೆ ಅಟ್ಲೀಸ್ಟ್ ನಾವು ಮನೆ ಕಟ್ಕೊಳಕ್ಕೆ ಒಂದು ಯಾವುದೇ ಬ್ಯಾಂಕಿಗೆ ಹೋದ್ರೆ ನಮಗೆ ಉತ್ತಾರಿ ಕೇಳ್ತಾರೆ, ಉತ್ತಾರಿನೇ ಇರಲಿಲ್ಲ. ಪಂಚಾಯತಿ ಉತ್ತಾರಿ ಮೇಲೆ ಎಲ್ಲಿನೂ ಲೋನ್ ಕೊಡಲ್ಲ, ನಿಮಗೂ ಗೊತ್ತಿದೆ. ಸೊ ಕಂದಾಯ ಗ್ರಾಮ ಅಂತ ಹೇಳಿ ಆದಾಗ ನಮಗೆ ಉತ್ತಾರಿ ಇಲ್ಲ ಅಂದ್ರೆ ಕಂದಾಯ ಗ್ರಾಮ ಇಲ್ಲ ಅಂದ್ರೆ ಉತ್ತಾರಿ ಸಿಗ್ತಿರ್ಲಿಲ್ಲ, ಲೋನ್ ಆಗ್ತಿರ್ಲಿಲ್ಲ. ಇವತ್ತೇನಾದರೂ ಇವತ್ತು ನಮಗೆ ಕಂದಾಯ ಗ್ರಾಮ ಅಂತೇಳಿ ಮಾಡಿದ್ದಾರೆ. ಮೋದಿಜಿಯವರು ಐವತ್ತರಿಂದ ಅರವತ್ತು ಸಾವಿರ ಫಲಾನುಭವಿಗಳಿಗೆ ಒಂದೇ ಒಂದು ವೇದಿಕೆ ಮೇಲೆ ಏನು ಕಂದಾಯ ಗ್ರಾಮ ಮಾಡಿದ್ರು, ಆ ಫಲಾನುಭವಿಗಳಿಗೆ ಅವತ್ತು ಅವರ ಹಕ್ಕುಪತ್ರನ ವಿತರಣೆ ಮಾಡುವಂಥ ಕಾರ್ಯ ಮಾಡಿದ್ದು ಇದು ಇತಿಹಾಸದಲ್ಲಿ ಮೊದಲನೇದಂತ ನಾನು ಹೇಳಕ್ ಬಯಸ್ತೀನಿ. ಎರಡನೇದ್ದು, ಮಾನ್ಯ ಯಡಿಯೂರಪ್ಪನವರ ಏನು ಹಬ್ಬಗಳನ್ನು ಮಾಡಿದರು, ಅದರ ಜೊತೆ ಬಂಜಾರ ಅಭಿವೃದ್ಧಿ ಮೊದಲು ಅಂಬೇಡ್ಕರ್ ನಿಗಮ ಒಂದೇ ಇತ್ತು, ಅದರ ನಂತರ ಬಂಜಾರ ಅಭಿವೃದ್ಧಿ ನಿಗಮ ಆಯಿತು, ಆಮೇಲೆ ವಾಲ್ಮೀಕಿ ನಿಗಮ ಆಯಿತು, ಆಮೇಲೆ ಭೋವಿ ನಿಗಮ ಆಯಿತು. ಇಷ್ಟೆಲ್ಲ ಮಾಡಿ ನಾನು ಫಸ್ಟಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ಕಾಂಗ್ರೆಸ್ದವರಿಗೆ, ಕಾಂಗ್ರೆಸ್ದವ್ರಿಗೆ ಏನಾದರೂ ನೈತಿಕತೆ ಇದೆ, ನಾವು ದಲಿತರಿಗೆ ನಾವು ಅವರಿಗೆ ಗೌರವಿಸ್ತೀವಿ, ಅವರನ್ನು ಏನಾದರೂ ಅಭಿವೃದ್ಧಿ ಮಾಡ್ತೀವಿ ಅಂತಂದರೆ, ಈ ಒಂದು ವರ್ಷ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಪೂರ್ಣ ಆಗಕ್ಕೆ ಬಂತು. ಇದರಲ್ಲಿ ಯಾವ್ಯಾವ ಯೋಜನೆಗಳು ಸರ್ಕಾರದಿಂದ ನಮ್ಮ ಎಸ್ ಸಿ ಎಸ್ ಟಿ ಜನರಿಗೆ ಎಷ್ಟು ಎಕರೆ, ಅಟ್ಲೀಸ್ಟ್ ಒಂದು ಎಕರೆ ಆದರೂ ಜಮೀನು ಖರೀದಿ ಮಾಡಿಕೊಟ್ಟಿದ್ದಾರೆ ಅಂತೇಳಿ ನಾನು ಫಸ್ಟಾಗಿ ಕೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನಮ್ಮ ಜಿಲ್ಲೆಯವರಾಗಿರ್ಬೋದು ಅಥವಾ ರಾಜ್ಯದಿಂದ ಇದಕ್ಕೆ ಸರಿಯಾದ ಉತ್ತರ ಕೊಡ್ಬೇಕು ದಲಿತರಿಗೆ.
ಅದು ವಿತ್ ರೆಕಾರ್ಡ್ಸ್ ಕೊಡ್ಬೇಕು ನಾವು, ಇಲ್ಲಾಂದ್ರೆ ನಾವು ಒಂದು ವಿತ್ ರೆಕಾರ್ಡ್ಸ್ ಕೊಡ್ತೀವಿ. ಒಂದು ವರ್ಷದಲ್ಲಿ ಇಬ್ಬರು ಜನರಿಂದ ಸದನ, ಒಬ್ಬನಲ್ಲ ಇಬ್ಬರಿಗೆ, ಒಬ್ಬರು ಅಥವಾ ಇಬ್ಬರಿಗಾದರೂ ನೀವು ನಿಮ್ಮ ಸರ್ಕಾರ ಬಂದ ನಂತರ ಹೊಸ ಜನರಿಗೆ ನಾವು ಈ ಈ ಜಮೀನು ಎಸ್ ಸಿ ಎಸ್ ಟಿ ಜನರಿಗೆ ಖರೀದಿ ಮಾಡಕ್ಕೆ ಕೊಟ್ಟಿವಂತೆ ಒಂದು ತೋರಿಸ್ರಿ, ಅದು ಇಲ್ಲ. ಎರಡನೇದು, ಇದ್ದಂಥ ನಮ್ಮ ನಮ್ಮ ಸಮುದಾಯಗಳಿಗೆ ಬರುವಂಥ ಹಣನ್ನೇ ದುರ್ಬಳಕೆ ಮಾಡ್ಕೊಂಡ್ರಿ. ದುರ್ಬಳಕೆ ಮಾಡಿಕೊಂಡು ಅದನ್ನು ಬೇರೆ ಯೋಜನೆಗಳಿಗೆ ಹಾಕಿದ್ರಿ. ಅದನ್ನು ಬಿಟ್ಟ ನಂತರ ಮತ್ತೆ ಈ ನಮ್ಮ ಎಲ್ಲ ನಿಗಮಗಳಿಗೆ, ನಮ್ಮ ಬಂಜಾರ ನಿಗಮ ಆಗಿರ್ಬೋದು, ಭೋವಿ ನಿಗಮ ಆಗಿರ್ಬೋದು, ಅಂಬೇಡ್ಕರ್ ನಿಗಮ, ಪ್ರತಿ ಸಲ ಏನಾಗಬೇಕಂದ್ರೆ ಆಗ್ತಿತ್ತಂದ್ರೆ ಲಾಸ್ಟ್ ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಾಗ ಒಬ್ಬ ಎಮ್ ಎಲ್ ಎಗೆ ಮೂವತ್ತೈದು ನಲ್ವತ್ತು ಹೆಚ್ಚುವರಿ ಯಾರು ಬೇಕು ಅವ್ರು ಹೋಗಿ ಮತ್ತೆ ಇಪ್ಪತ್ತು ಮೂವತ್ತು ಅಂದ್ರೆ ಎಪ್ಪತ್ತು ಎಂಬತ್ತು ತೊಂಬತ್ತು ನೂರು ತನ ನೂರ ಇಪ್ಪತ್ತು ಜನ ತನಕ ಬೋರ್ವೆಲ್ಗಳು ತಂದಿದ್ದಾರೆ ವೈಯಕ್ತಿಕ ಗಂಗಾ ಕಲ್ಯಾಣ ಯೋಜನೆಯಲ್ಲಿ. ಇವತ್ತು ಎಮ್ ಎಲ್ ಎಗಳು ಯಾರಿದ್ದಾರೆ ಕಾಂಗ್ರೆಸ್ದವ್ರಿಗೆ ಹೋಗಿ ಕೇಳ್ರಿ, ಅವ್ರಿಗೆ ಎಷ್ಟು ಟಾರ್ಗೆಟ್ ಕೊಟ್ಟಿದ್ದಾರೆ, ಮೂರು ಅಥವಾ ನಾಲ್ಕು. ಹತ್ತರ ಮೇಲಂತೂ ಒಬ್ಬ ಕಾಂಗ್ರೆಸ್ ಎಮ್ ಎಲ್ ಎ ಮಿನಿಸ್ಟ್ರಿಗೂ ಕೊಟ್ಟಿಲ್ಲ ಅಂತ ನಾನು ಭಾವಿಸ್ತೀನಿ. ಇದು ಒಬ್ಬ ಸಾಮಾನ್ಯ ಎಮ್ ಎಲ್ ಎ ನೂರು ಬೋರ್ಗಳನ್ನ, ವೈಯಕ್ತಿಕವಾದಂಥ ಬೋರ್ಗಳನ್ನ ಏನು ಕೊರಸ್ ಕೊಡ್ತಿದ್ರು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ, ಅತಿ ಏನು ಸಣ್ಣ ರೈತರು ಅಂತ ಹೇಳ್ತೀವಿ ಅಂತವ್ರಿಗೆ. ಇವತ್ತು ಈ ಸರ್ಕಾರ ಹತ್ತರ ಮೇಲೆ ಯಾರಿಗಾದ್ರೂ ನಾನು ಟಾರ್ಗೆಟ್ ಕೊಟ್ಟಿದ್ದಾರಪ್ಪ ಎಮ್ ಎಲ್ ಎಗಳಿಗೆ ಅಂದ್ರೆ ನಾನು ರಾಜಕಾರಣದಿಂದ ನಿವೃತ್ತಿ ಆಗ್ತೀನಿ.